ಇದೇ ಗಾಡಿಗೆ ಬಂದ್ರೆ ನಮ್ಮನ್ನ ಹತ್ತಿಸ್ತಿಲ್ಲ. ನಾವ್ ಯಾವ ಗಾಡಿಗೆ ಹೋಗ್ಬೇಕು ಸರ್ ಹಂಗಾದ್ರೆ? ನಾವು ಕ್ಲಾಸಿಗೆ ಹೋಗೋ ಗಾಡಿ ಬರಲ್ಲ. ಗಾಡಿ ಅಡ್ಡ ಹಾಕಿದೀವಿ, ಗಾಡಿ ಮೈ ಮೇಲೆ ಹೊಡೆಯಕ್ ಬರ್ತಿದ್ದಾರೆ.
ಗಾಡಿ ಮೈ ಮೇಲೆ ಹೊಡೀರಿ.
ಮತ್ತೆ ನಾವು 8 ಗಂಟೆಯಿಂದ ಕಾಯ್ತಿದ್ದೀವಿ. ಮತ್ತೆ ಕ್ಲಾಸಿಗೆ ಲೇಟ್ ಆದರೆ ಅಟೆಂಡೆನ್ಸ್ ಶಾರ್ಟೇಜ್ ಆಗುತ್ತೆ, ಎಕ್ಸಾಮಿಗೆ ಕೂರ್ಸಲ್ಲ, ಇಂಟರ್ನಲ್ಸಿಗೆ ಕೂರ್ಸಲ್ಲ. ಈ ಸಮಸ್ಯೆ ಬಗೆಹರಿಸಬೇಕು, ನಮಗೆ ಇನ್ನೊಂದು ಬಸ್ ಬಿಡಬೇಕು.
ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಬಸ್ ಬರ್ತವೆ.
15 ನಿಮಿಷಕ್ಕೊಂದ್ಸಲಿ ಶಿವಮೊಗ್ಗಕ್ಕೆ ಬಸ್ ಇದೆ ಚನ್ನಗಿರಿಯಿಂದ. ಆದ್ರೆ ಯಾವುದು ಎಲ್ಲ ಫುಲ್ ಆಗಿರ್ತವೆ, ಬಸ್ಸಲ್ಲಿ ಜಾಗನೂ ಇರಲ್ಲ. ಅಶ್ವಮೇಧದಲ್ಲಿ ಪಾಸ್ ಕೊಡಲ್ಲ, ಸೆಟ್ಲ್ ಗಾಡಿ ಮಾತ್ರ ಬರೋದಿಲ್ಲ.
ಪಾಸಿಗೆ ಎಷ್ಟು ಅಮೌಂಟ್ ಕಟ್ಟಿರ್ತೀರಾ?
1550.
ಕನಿಕರವಿಲ್ಲದ ಕಟುಕರದ.
ಪಬ್ಲಿಕ್ ತೊಂದರೆ ಮಾಡಲ್ಲ ಸರ್,
ಇದೇ ಗಾಡಿಗೆ ಬಂದ್ರೆ ನಮ್ಮನ್ನ ಹತ್ತಿಸ್ತಿಲ್ಲ. ನಾವ್ ಯಾವ ಗಾಡಿಗೆ ಹೋಗ್ಬೇಕು ಸರ್ ಹಂಗಾದ್ರೆ? ನಾವು ಕ್ಲಾಸಿಗೆ ಹೋಗೋ ಗಾಡಿ ಅಡ್ಡ ಹಾಕಿದೀವಿ, ಗಾಡಿ ಮೈ ಮೇಲೆ ಹೊಡೆಯಕ್ ಬರ್ತಿದ್ದಾರೆ.
ಗಾಡಿ ಬರಲ್ಲ.
ಗಾಡಿ ಮೈ ಮೇಲೆ ಹೊಡೀರಿ.
ಪಾಸಿಗೆ ಎಷ್ಟು ಅಮೌಂಟ್ ಕಟ್ಟಿರ್ತೀರಾ?
ಪ್ರದೇಶದಿಂದ ಬರೋದು. ಚನ್ನಗಿರಿಯಿಂದ ಶಿವಮೊಗ್ಗ ಬಸ್ಸು ಹೋಗಕ್ಕಾದ್ರೆ ಗೌರ್ಮೆಂಟ್ ಬಸ್ಸು ಅಶ್ವಮೇಧ 8 ಗಂಟೆಯಿಂದ ಕಾಯ್ತಿರ್ತೀವಿ. ಅಶ್ವಮೇಧ ಬಸ್ ಹತ್ತಕ್ಕೆ ಹೋದರೆ ಪಾಸ್ ಕೊಡಲ್ಲ ಅಂತಾರೆ. ಮತ್ತು ಮಾಮೂಲಿ ಗೌರ್ಮೆಂಟ್ ಗಾಡಿಗಳು ನಿಲ್ಲಿಸಲ್ಲ, ಎಲ್ಲ ಹೆಣ್ಮಕ್ಳು ತುಂಬಿರ್ತಾರೆ, ನಮಗೆ ಜಾಗ ಕೊಡಲ್ಲ, ಏನಿಲ್ಲ. ಅಶ್ವಮೇಧ ಗಾಡಿ ಹೋಗ್ತೀನಿ ಬಸ್ ಪಾಸ್ ಕೊಡಲ್ಲ. ಆಮೇಲೆ 8 ಗಂಟೆಯಿಂದ ಕಾಯ್ದ್ರೆ ಇಲ್ಲಿವರೆಗೆ ಕಾಯ್ದಿದ್ದೀವಿ, ಬಸ್ ಇನ್ನೂ ಹತ್ತಿಸ್ತಿಲ್ಲ.
ಒಂದು ಗಂಟೆ ಕಾದಿರೋದು ಎಲ್ಲರೂ.
ಅರ್ಧ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಬಸ್ ಬರ್ತವೆ.
15 ನಿಮಿಷಕ್ಕೊಂದ್ಸಲಿ ಶಿವಮೊಗ್ಗಕ್ಕೆ ಬಸ್ ಇದೆ ಚನ್ನಗಿರಿಯಿಂದ. ಆದ್ರೆ ಯಾವುದು ಎಲ್ಲ ಫುಲ್ ಆಗಿರ್ತವೆ, ಬಸ್ಸಲ್ಲಿ ಜಾಗನೂ ಇರಲ್ಲ. ಅಶ್ವಮೇಧದಲ್ಲಿ ಪಾಸ್ ಕೊಡಲ್ಲ, ಸೆಟ್ಲ್ ಗಾಡಿ ಮಾತ್ರ ಬರೋದಿಲ್ಲ.
ವಿದ್ಯಾರ್ಥಿಗಳಿಗೆ ಪಾಸ್ ಕೊಟ್ಟರು ಸಹ ಬಸ್ಸಲ್ಲಿ ನಿಮ್ಮನ್ನು ಹತ್ಸಲ್ಲ ಅನ್ನೋದು ನಿಮ್ಮ ಆರೋಪ.
ಹತ್ತಿಸ್ತಿಲ್ಲ ಸರ್.
ಹತ್ತಿಸ್ತಿಲ್ಲ.
ಅಂದ್ರೆ ಅಶ್ವಮೇಧ ಬಸ್ಸಲ್ಲಿ
ಅಶ್ವಮೇಧ ಬಸ್ಸಲ್ಲಿ ಹತ್ತಿಸ್ತಿಲ್ಲ.
ಅಶ್ವಮೇಧ ಬಸ್ಸಲ್ಲಿ ಯಾಕೆ ಹತ್ತಿಸ್ತಿಲ್ಲ ಅಂತೇಳಿ ಅಂದ್ರೆ ಅಶ್ವಮೇಧ ಅದು ಏನಾದ್ರು ಸರ್ಕ್ಯುಲರ್ ಏನಾದ್ರು ಅಂಟಿಸಿದಾರ ಅಂತ?
ಏನಿಲ್ಲ ಸರ್, ಅದು ಗೌರ್ಮೆಂಟ್ ಗಾಡಿನೇ, ಅದನ್ನು ಹತ್ತಿಸ್ಬೇಕು, ಇದಕ್ಕೂ ಹತ್ತಿಸ್ಬೇಕು, ಅದು ಎರಡಕ್ಕೂ ಅನುಮತಿ ಮಾಡ್ಕೊಡ್ಬೇಕು ನಮಗೆ. ಇಲ್ಲ ಅಂದ್ರೆ ಸ್ಟ್ರೈಕ್ ಇದೆ, ಹಿಂಗೆ ನಡೀತಾ ಇರುತ್ತೆ. ಡೈಲಿ ಇದೆ ಸರ್ ಆಗೋದು, ಡೈಲಿ ಇದೆ ಆಗೋದು.
ಪ್ರತಿದಿನ ಎಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ತಾರೆ ಅಂದ್ರೆ ಕಾಲೇಜ್?
ಸರ್ ಸುಮಾರು ಲೆಕ್ಕನೆಲ್ಲ ಒಂದು 200ರಿಂದ 250 ಜನ ಹೋಗ್ತಾರೆ.
200ರಿಂದ 250.
ಈ ರೂಟಲ್ಲೆಲ್ಲ ಹೋಗೋದು 200 ಜನ ಹೋಗ್ತಾರೆ
ಸರ್. ಬೆಳಗ್ಗೆ ಫಸ್ಟ್ ಗಾಡಿಯಿಂದಾನು ಹೋಗ್ತಿರ್ತಾರೆ ಸರ್ ಡೈಲಿ.
ಸರ್ ನಮಗೆ ಲೇಟ್ ಆದ್ರೆ ಕಾಲೇಜಲ್ಲಿ ಇಂಟರ್ನಲ್ ಕೊಡಲ್ಲ, ಎಕ್ಸಾಮ್ ಕೊಡಲ್ಲ, ಅಟೆಂಡೆನ್ಸ್ ಕೊಡಲ್ಲ, ಏನ್ ಮಾಡ್ಬೇಕು ನಾವೆಲ್ಲ?
ಹೌದು,
ಹಿಂಗ್ ಮಾಡಿದ್ರೆ
ವಿದ್ಯಾರ್ಥಿಗಳೆಲ್ಲರೂ ಡೋರಲ್ಲೇ ನಿಂತ್ಕೊಂಡು ಹೋಗೋದು, ಯಾರು ಒಳಗಡೆ ನಿಂತ್ಕೊಂಡು ಹೋಗೋದೇ ಇಲ್ಲ, ಎಲ್ಲ ಡೋರಲ್ಲೇ ನಿಂತ್ಕೊಂಡು ಹೋಗೋದು. ಫುಲ್ ಟಾಪ್ ಲೋಡ್ ಆಗುತ್ತೆ.
ಪಾಸಿಗೆ ಎಷ್ಟು ಅಮೌಂಟ್ ಕಟ್ಟಿರ್ತೀರಾ?
ಹೋಗೋದು ಕಷ್ಟ.
ಅವ್ರಿಗೆ ಚಾಲಕರಿಗೆ ಹೇಳ್ಬೇಕು, ಸೌಜನ್ಯದಿಂದ ವರ್ತನೆ ಮಾಡ್ರಿ ಅಶ್ವಮೇಧ ಬಸ್ಸನ್ನು ಹತ್ತಿಸ್ತಿಲ್ಲ ಅಂತಾರೆ.
ಬರ್ರಿ ಆ ಬಸ್ಸಿಗೆ ಹೋಗ್ರಿ.
ನೀವು ಚಾಲಕರಾಗಿದ್ರೆ ನಿಮ್ಗೆ ಏನಾರು ಸರ್ಕ್ಯುಲರ್ ಏನಾರು ಇದೆಯಾ ಅಂತ ಇಲ್ಲ, ಅಶ್ವಮೇಧ ಬಸ್ಸಿಗೆ ಹಚ್ಬಾರ್ದು ಅಂತ
ಸರ್ಕ್ಯುಲರ್ ಇದೆ ಸರ್, ಇದೆ.
ಸರ್ಕ್ಯುಲರ್ ಇದ್ರೆ ಬಸ್ಸಿಗೆ ಅಂಟಿಸ್ಬೇಕಲ್ಲ.
ನಾನ್ ಸ್ಟಾಪ್ ಆಗಿರೋದ್ರಿಂದ ಒಬ್ಬರೇ ಇರ್ತೀವಿ ಸರ್, ಡ್ರೈವರು ಕಂಡಕ್ಟರ್ ನಾವೇ ಆಗಿರ್ತೀವಿ. ಒಬ್ಬ ಸಿಂಗಲ್ ಪರ್ಸನ್ ಇರ್ತೀನಿ ನಾನು, ಡ್ರೈವರ್ ನಾನೇ, ಕಂಡಕ್ಟರ್ ನಾನೇ. ಹಂಗಾಗ್ಬಿಟ್ಟು ಅವ್ರನ್ನೇ ಇದು ಪ್ಯಾಸೆಂಜರ್ಗಳನ್ನೇ ಹತ್ಸೋದು ಕಷ್ಟ ಇರ್ತದೆ. ಕೆಪಾಸಿಟಿ ಮಾತ್ರ ಮಾಡ್ಕೊಂಡು ಹೋಗ್ಬೋದು, ನಾನು ಫುಲ್ ಮಾಡ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ. ಈಗ ಸ್ಟೂಡೆಂಟ್ ಪಾಸ್ಗಳನ್ನ ಅಲೋ ಮಾಡ್ರಿ ಅಂತ ಹೇಳಿದ್ರೆ ಮಾಡ್ತೀವಿ ಸರ್, ನಮ್ದೇನಿದೇನಿಲ್ಲ.
ಅಂದ್ರೆ ನಿಮಗೆ ಅವ್ರು ಡಿಪೋ ಮ್ಯಾನೇಜರ್ ಅವ್ರು ಹೇಳಿದಾರ ಅಂತ?
ಇಲ್ಲ, ಅದ್ರಲ್ಲಿ ಸರ್ಕ್ಯುಲರ್ ಎಲ್ಲ ಐತಲ್ಲ ಸರ್.
ಇಲ್ಲ, ಸರ್ಕ್ಯುಲರ್ ಬಸ್ಸಿಗೆ ಅಂಟಿಸಿದ್ದೀರಾ ಅಂತ.
ನಾನ್ ಸ್ಟಾಪ್ ಗಾಡಿಗಳಿಗೆ ಸ್ಟೂಡೆಂಟ್ ಪಾಸ್ಗಳು ಅಲೋ ಇಲ್ಲ ಅಂತಲೇ ಐತೆ. ಹಂಗಾಗ್ಬಿಟ್ಟು ನಾನು
ಅದು ಅಂಟಿಸ್ಬಿಟ್ರು ಒಂದು ಗ್ಲಾಸಿಗೆ
ಅಂಟಿಸ್ಬಿಡ್ರಿ ಅದನ್ನ ಒಂದು.
ಅದು ಅಂಟಿಸಿಲ್ಲ ಸರ್, ಅಷ್ಟೇ ನಮ್ಮ ಮಾಡಬೇಕು.
ಅಂಟಿಸ್ರಿ ಅದನ್ನ.
ನೀವು ನಿಮ್ಮ KSRTC depot, ಯಾಕಂದ್ರೆ ಸರ್ಕಾರದ ಒಂದು ಬಸ್ಸು, ಜನರಿಗೋಸ್ಕರ ಇರೋಂಥ ಬಸ್ಗಳು, ಜನರಿಗೆ ಸೇವೆ ಕೊಡೋಕ್ಕೋಸ್ಕರ ನೀವು ಇರೋದು.
ಹೌದು ಸರ್, ಎಲ್ಲಾರನ್ನೂ ಹತ್ತಿಸ್ಕೊಂಡು ಹೋಗ್ತೀವಿ, ಅವ್ರನ್ನ ನಾವೇನು ಹೆಚ್ಚಾಗ್ತಾರೆ, ನಾವೇನು ತಲೆ ಮೇಲೆ ಕುತ್ಕೊಂಡು ಕೂರ್ಸ್ಕೊಂಡು
ಆದ್ರೆ
ಸರಿ, ನಿಮ್ಮ ಸಿಬ್ಬಂದಿಯವ್ರು ಯಾಕೆ, ನಿಮ್ಮ ಸಹಚರರು ಯಾಕೆ ಮತ್ತೆ ಸರಿಯಾಗಿ ಮಾತಾಡಲ್ಲ?
ಹೋಗ್ತೀವ ಹೇಳ್ರಿ ನೋಡೋಣ.
ಹಾ.
ಅದು ನನಗೆ ಗೊತ್ತಿಲ್ಲ ಸರ್, ಅದು ನನಗೆ ಗೊತ್ತಿಲ್ಲ.
ಹಾ, ಜೊತೆಗೆ ಇದ್ರಲ್ಲ ನೀವು.
ನಾನು ಹೇಳಿದ್ ಸೈಡಿಗೆ ಹಾಕ್ತೀನಪ್ಪ, ಸೈಡಿಗೆ ಬರ್ರಿ, ಸೈಡಿಗೆ ಹಾಕಿದ್ದೀನಿ ನಾನು ಗಾಡಿ.
ಹಾಂ, ನಿಮ್ದು ಬಿಡ್ರಿ, ನಿಮ್ದು ಬಿಡ್ರಿ, ನಿಮ್ಮ ಸಹಚರರು.
ಮುಂದಿಂದ ಅದೇನಾರ ಆಗಲಿ.
ಟೈಮ್ ಸರಿಯಾಗಿ ಬಸ್.